ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar Group of Companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ನೀವು ನೋಡ್ತಾ ಇದ್ದೀರಾ sanmarga ಸುದ್ದಿ ಸಂಚಯ. ನಾನು ಶಂಶೀರ್ ಬುಡೋಳಿ. ಮಂಗಳೂರಿನ ಪ್ರಸಿದ್ಧ ಕದ್ರಿ ಶ್ರೀ ಮಂಜುನಾಥ ದೇವಸ್ಥಾನದ ಪವಿತ್ರ ಕೊಳದ ಬಳಿ ಬುದ್ಧನ ಅಪರೂಪದ ಶಿಲ್ಪ ಮತ್ತು ಗುಹೆಗಳ ಸಮುಚ್ಚಯ ಪತ್ತೆಯಾಗಿದೆ. ಕದ್ರಿ ಆರಂಭದಲ್ಲಿ ಮಹಾಯಾನ ಬೌದ್ಧ ಕೇಂದ್ರವಾಗಿತ್ತು, ಆನಂತರ ವಜ್ರಯಾನ ಕೇಂದ್ರವಾಯಿತು, ಅಂತಿಮವಾಗಿ ನಾಥ ಸಂಪ್ರದಾಯದ ಕೇಂದ್ರವಾಗಿದೆ ಎಂದು ಸಂಶೋಧನಾ ತಂಡದವರು ಮಾಹಿತಿ ನೀಡಿದ್ದಾರೆ.
ಈ ಆವಿಷ್ಕಾರವು ಕದ್ರಿಯ ಐತಿಹಾಸಿಕ ಮಹತ್ವವನ್ನು ಕ್ರಿಸ್ತಶಕ 4ನೇ 5ನೇ ಶತಮಾನಕ್ಕೆ ಹಿಂದಕ್ಕೆ ಕೊಂಡೊಯ್ಯುತ್ತದೆ. ವಿದ್ವಾಂಸರ ಪ್ರಕಾರ ಕದ್ರಿ ಆರಂಭದಲ್ಲಿ ಮಹಾಯಾನ ಬೌದ್ಧ ಕೇಂದ್ರವಾಗಿ ಕಾರ್ಯನಿರ್ವಹಿಸಿದ್ದು, ನಂತರ ವಜ್ರಯಾನ ಕೇಂದ್ರವಾಗಿ ವಿಕಸನಗೊಂಡು ಅಂತಿಮವಾಗಿ ದಕ್ಷಿಣ ಭಾರತದ ಪ್ರಮುಖ ನಾಥ ಸಂಪ್ರದಾಯದ ಕೇಂದ್ರವಾಗಿ ಮಾರ್ಪಟ್ಟಿದೆ ಎಂದು ತಿಳಿಸಿದ್ದಾರೆ. ಕೊಳದಲ್ಲಿ ಮುಳುಗಿದ್ದ ಸ್ಥಿತಿಯಲ್ಲಿ ದೊರೆತ ಬುದ್ಧನ ಶಿಲ್ಪದ ಬಲಗೈ ಸಂಪೂರ್ಣವಾಗಿ ಮುರಿದಿದೆ, ತಲೆ ಕಾಣೆಯಾಗಿದೆ. ಕದ್ರಿ ದೇವಸ್ಥಾನದ ಹೊರ ಆವರಣದಲ್ಲಿರುವ ಕಂಬಗಳ ಕೆಳಫಲಕಗಳಲ್ಲೂ ಪದ್ಮಾಸನದಲ್ಲಿ ಧ್ಯಾನಸ್ಥ ಬುದ್ಧನ ಶಿಲ್ಪಗಳನ್ನು ಕಾಣಬಹುದಾಗಿದೆ. ಹೀಗಾಗಿ ಆವಿಷ್ಕಾರದ ವೇಳೆ ದೊರೆತ ಶಿಲ್ಪವು ಬುದ್ಧನದ್ದೇ ಎಂದು ಹೇಳಲಾಗಿದೆ. ದೇವಸ್ಥಾನದ ಕೊಳದ ಮೇಲಿರುವ ಸಣ್ಣ ಗುಡ್ಡದ ಮೇಲೆ ಲ್ಯಾಟ್ರೈಟ್ ಕಲ್ಲಿನಲ್ಲಿ ಕೆತ್ತಿದ 3 ಗುಹೆಗಳು ಪತ್ತೆಯಾಗಿವೆ. ಪ್ರತಿಯೊಂದು ಗುಹೆಯೂ ದೀಪಗಳಿಗಾಗಿ ಮೀಸಲಾದ ಜಾಗಗಳನ್ನು ಹೊಂದಿರುವ ಒಂದೇ ಕೋಣೆಯನ್ನು ಹೊಂದಿದೆ. ಈ ಗುಹೆಗಳನ್ನು ವಸತಿ ಅಥವಾ ಧ್ಯಾನದ ಉದ್ದೇಶಕ್ಕಾಗಿ ಬಳಸಲ್ಪಟ್ಟಿರಬಹುದು. ವಾಸ್ತುಶಿಲ್ಪ ಶೈಲಿ ಮತ್ತು ವಿನ್ಯಾಸದ ಆಧಾರದ ಮೇಲೆ ಈ ಗುಹೆಗಳು ಕೂಡ ಕ್ರಿಸ್ತಶಕ 4ನೇ 6ನೇ ಶತಮಾನಕ್ಕೆ ಸೇರಿವೆ ಎಂದು ಅಂದಾಜಿಸಲಾಗಿದೆ.
Dakshina kannada ಜಿಲ್ಲೆಯಲ್ಲಿ ಮಳೆಗಾಲ ಆರಂಭ ಆಗ್ತಾ ಇದ್ದಂತೆ ಡೆಂಗ್ಯೂ ಕೇಸುಗಳು ಹೆಚ್ಚಾಗ್ತಾ ಇದೆ. ಮೇ ತಿಂಗಳಲ್ಲಿ 10 ದೃಢಪಡಿಸಿದ ಡೆಂಗ್ಯೂ ಕೇಸುಗಳು ದಾಖಲಾಗಿದೆ. ಹೀಗಾಗಿ ಸೊಳ್ಳೆಗಳ ಸಂತಾನ ಉತ್ಪತ್ತಿ ತಡೆಗಟ್ಟೋಕೆ ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಳ್ಳಿ ಎಂದು ಆರೋಗ್ಯ ಅಧಿಕಾರಿ ಮನವಿ ಮಾಡಿದ್ದಾರೆ.
ಬೆಳ್ತಂಗಡಿ, ಸುಳ್ಯ ಮತ್ತು ಬಂಟ್ವಾಳ ತಾಲೂಕುಗಳಲ್ಲಿ ಸೋಂಕು ಹೆಚ್ಚಾಗುತ್ತಿದೆ ಎಂದು ಜಿಲ್ಲಾ ಆರೋಗ್ಯಾಧಿಕಾರಿ ಡಾ HR Thimmaiah ಗಮನ ಸೆಳೆದರು. ಈ ವರ್ಷದ ಜನವರಿ ಮತ್ತು ಮೇ ನಡುವೆ ಜಿಲ್ಲೆಯಲ್ಲಿ 43 ದೃಢಪಡಿಸಿದ ಡೆಂಗ್ಯೂ ಪ್ರಕರಣಗಳು ದಾಖಲಾಗಿವೆ. ಕಳೆದ ವರ್ಷ ಇದೇ ಅವಧಿಯಲ್ಲಿ 534 ಪ್ರಕರಣಗಳು ದಾಖಲಾಗಿದ್ದವು. ಇತ್ತೀಚಿನ ಮಳೆಯಿಂದಾಗಿ ನೀರು ನಿಂತಿದೆ. ಇದು ಡೆಂಗ್ಯೂ ಹರಡುವಿಕೆಯನ್ನು ವೇಗಗೊಳಿಸಿದೆ ಎಂದು ಅವರು ಹೇಳಿದರು. ಸೊಳ್ಳೆಗಳ ಸಂತಾನೋತ್ಪತ್ತಿಯನ್ನ ತಡೆಗಟ್ಟಲು ಜಿಲ್ಲಾಡಳಿತವು ಪ್ರತಿ ಶುಕ್ರವಾರ ಒಣದಿನ ಎಂದು ಘೋಷಿಸಿದೆ. ಈ ದಿನದಂದು ಸಾರ್ವಜನಿಕರು ಟ್ಯಾಂಕ್ಗಳು, ಬ್ಯಾರೆಲ್ಗಳು ಮತ್ತು ಡ್ರಮ್ಗಳಂತಹ ಎಲ್ಲ ನೀರು ಸಂಗ್ರಹ ಪಾತ್ರೆಗಳನ್ನು ಖಾಲಿ ಮಾಡಿ ಸ್ವಚ್ಛಗೊಳಿಸಬೇಕು ಮತ್ತು ಅವುಗಳಲ್ಲಿ ತಾಜಾ ನೀರನ್ನು ತುಂಬಿಸಬೇಕು. ಸೊಳ್ಳೆಗಳ ಸಂತಾನೋತ್ಪತ್ತಿಯನ್ನು ತಡೆಗಟ್ಟಲು ಎಲ್ಲಾ ನೀರಿನ ಪಾತ್ರೆಗಳನ್ನು ಸರಿಯಾಗಿ ಮುಚ್ಚಬೇಕು ಎಂದು ಸೂಚಿಸಿದರು. ರಬ್ಬರ್ ತೋಟಗಳು ಹೆಚ್ಚಾಗಿ ಇರುವ ಪ್ರದೇಶಗಳಲ್ಲಿ ಲ್ಯಾಟೆಕ್ಸ್ ಸಂಗ್ರಹಣಾ ಕಪ್ಗಳಲ್ಲಿ ನೀರು ಸಂಗ್ರಹವಾಗುವುದರಿಂದ ಡೆಂಗೆ ಬರುವ ಅಪಾಯ ಹೆಚ್ಚು. ರಬ್ಬರ್ ರೈತರು ಈ ಕಪ್ಗಳನ್ನು ನಿಯಮಿತವಾಗಿ ಖಾಲಿ ಮಾಡುವಂತೆ ಡಾಕ್ಟರ್ ತಿಮ್ಮಯ್ಯ ಸಲಹೆ ನೀಡಿದರು. ಅದೇ ರೀತಿ ಅಡಿಕೆ ರೈತರು ತಮ್ಮ ಎಸ್ಟೇಟ್ಗಳಲ್ಲಿ ಮತ್ತು ಸುತ್ತಮುತ್ತ ನೀರು ನಿಲ್ಲದಂತೆ ನೋಡಿಕೊಳ್ಳಬೇಕು ಎಂದು ಡಾಕ್ಟರ್ ತಿಮ್ಮಯ್ಯ ಇದೇ ವೇಳೆ ಹೇಳಿದರು.
ಭಾರತದಲ್ಲಿ ಪುರುಷರು ಮತ್ತು ಮಹಿಳೆಯರ ಸಾವಿಗೆ ಹೃದಯಾಘಾತ ಪ್ರಮುಖ ಕಾರಣ ಎಂದು ವೈದ್ಯಕೀಯ ವರದಿಗಳು ತಿಳಿಸಿದೆ. ಗ್ರಾಮೀಣ ಪ್ರದೇಶಗಳಿಗಿಂತ ನಗರ ಪ್ರದೇಶಗಳಲ್ಲಿ ಇಂತಹ ಸಾವಿನ ಪ್ರಮಾಣ ಅಧಿಕ ಎಂದು ಈ ವರದಿ ಹೇಳಿರುವಂಥದ್ದು. ಸ್ಯಾಂಪಲ್ ರಿಜಿಸ್ಟ್ರೇಷನ್ ಸಿಸ್ಟಮ್ ಇತ್ತೀಚೆಗೆ ರಿಲೀಸ್ ಮಾಡಿದ 2019-21ರ ವರದಿಯ ಅನ್ವಯ ಈ ಮಾಹಿತಿಯನ್ನು ಹಂಚಿಕೊಳ್ಳಲಾಗಿದೆ.
ಹೃದಯ ಸಂಬಂಧಿ ಕಾರಣಗಳಿಂದ ಸಾಯುವವರಲ್ಲಿ 32% ಪುರುಷರಿದ್ದರೆ 27% ಮಹಿಳೆಯರಿದ್ದಾರೆ ಎಂದು ವರದಿ ತಿಳಿಸಿದೆ. ಇದು ಕೇವಲ ಭಾರತದ ಪರಿಸ್ಥಿತಿ ಮಾತ್ರ ಅಲ್ಲ, ಜಾಗತಿಕವಾಗಿ ಅತಿ ಹೆಚ್ಚು ಮರಣಗಳು ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳ ಕಾರಣದಿಂದಾಗಿದೆ ಎಂದು ವರದಿ ತಿಳಿಸಿದೆ. ಕೇಂದ್ರ ಗೃಹ ಸಚಿವಾಲಯದ ರಿಜಿಸ್ಟ್ರಾರ್ ಜನರಲ್ ಮತ್ತು ಸೆನ್ಸಸ್ ಕಮಿಷನ್ ಜಂಟಿಯಾಗಿ ಈ ವರದಿಯನ್ನು ತಯಾರಿಸಿದೆ.
ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಸರಿಯಾಗಿ ಉಪಯೋಗ ಮಾಡಿಕೊಂಡ್ರೆ ಇದು ಮುಸ್ಲಿಂ ಸಮುದಾಯಕ್ಕೆ ಅಪಾರ ಪ್ರಯೋಜನವನ್ನು ಉಂಟು ಮಾಡಬಹುದು ಎಂದು ಆಂಧ್ರಪ್ರದೇಶದ ಸಿಎಂ ಚಂದ್ರಬಾಬು ನಾಯ್ಡು ಹೇಳಿದ್ದಾರೆ. ಈ ಮಸೂದೆಯ ಪರ ಪಾರ್ಲಿಮೆಂಟ್ನಲ್ಲಿ ಮತ ಚಲಾಯಿಸಬೇಡಿ ಎಂದು ವಿವಿಧ ಮುಸ್ಲಿಂ ಸಂಘಟನೆಗಳು ಮತ್ತು ರಾಜಕೀಯ ಪಕ್ಷಗಳು ಒತ್ತಾಯ ಮಾಡಿದರ ಹೊರತಾಗಿಯೂ ಚಂದ್ರಬಾಬು ನಾಯ್ಡು ಪಕ್ಷದ ಸಂಸದರು ಈ ಮಸೂದೆಯ ಪರ ಮತವನ್ನ ಚಲಾವಣೆ ಮಾಡಿದರು.
ತಾನು ಈ ಹಿಂದೆ ಮುಖ್ಯಮಂತ್ರಿ ಆಗಿದ್ದಾಗಲೂ ಮುಸ್ಲಿಮರಿಗೆ ಮತ್ತು ಅಲ್ಪಸಂಖ್ಯಾತರ ಅಭಿವೃದ್ಧಿಗೆ ಸಾಕಷ್ಟು ಪ್ರಯತ್ನಿಸಿದ್ದೆ. ಈಗಲೂ ಅದನ್ನು ಮುಂದುವರಿಸುತ್ತೇನೆ. ಒಂದು ವೇಳೆ ವಕ್ಫ್ ಕಾಯ್ದೆ ಸರಿಯಾಗಿ ಬಳಕೆಯಾದರೆ ಇದರಿಂದ ಮುಸ್ಲಿಮರಿಗೆ ಸಾಕಷ್ಟು ಅನುಕೂಲವಿದೆ ಎಂದವರು ಹೇಳಿದ್ದಾರೆ. ಎನ್ಡಿಎ ಸರ್ಕಾರದ ಅಸ್ತಿತ್ವದಲ್ಲಿ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಅವರ ಪಕ್ಷದ ಪಾತ್ರ ಬಹಳ ದೊಡ್ಡದಾಗಿದ್ದು, ಈ ಎರಡೂ ಪಕ್ಷಗಳು ಕೇಂದ್ರ ಸರ್ಕಾರಕ್ಕೆ ಬೆಂಬಲವನ್ನು ಹಿಂತೆಗೆದುಕೊಂಡರೆ modi ಸರ್ಕಾರವೇ ಪತನವಾಗಬೇಕಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಮಸೂದೆಯ ವಿರುದ್ಧ ಈ ಎರಡೂ ಪಕ್ಷಗಳು ಮತ ಚಲಾಯಿಸಬೇಕು ಎಂದು ಮುಸ್ಲಿಂ ಸಮುದಾಯ ಭಾವಿಸಿತ್ತು. ಹತ್ತು ಹಲವು ಸಂಘಟನೆಗಳು ಈ ಆಗ್ರಹವನ್ನ ಎರಡೂ ಪಕ್ಷಗಳಿಗೆ ವ್ಯಕ್ತಪಡಿಸಿತ್ತು. ಆದರೆ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಅವರು ಈ ಆಗ್ರಹವನ್ನು ತಿರಸ್ಕರಿಸಿದರಲ್ಲದೆ ವಕ್ಫ್ ಕಾಯ್ದೆಯ ಪರವಾಗಿ ಮತ ಚಲಾಯಿಸಿದ್ದರು.
ಹನಿಮೂನ್ ಯಾತ್ರೆಯ ನಡುವೆ ಮೇಘಾಲಯದಲ್ಲಿ ಮೃತಪಟ್ಟ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದ ಇತ್ತೀಚೆಗೆ ಮದುವೆ ಆಗಿದ್ದ ರಾಜು ರಘುವಂಶಿಯ ಪ್ರಕರಣ ಬಯಲಾಗಿದೆ. ಇವರನ್ನ ಹತ್ಯೆ ಮಾಡಿದ ಆರೋಪದಡಿಯಲ್ಲಿ ಇವರ ಜೊತೆಗಿದ್ದ ಪತ್ನಿ ಸೋನಂ ಎಂಬಾಕೆಯನ್ನ ಪೊಲೀಸರು ಬಂಧಿಸಿದ್ದಾರೆ. ಮಧ್ಯಪ್ರದೇಶದ ಇಂದೋರ್ನ ರಾಜ ರಘುವಂಶಿ ಎಂಬುವರು ತನ್ನ ಪತ್ನಿ ಸೋನಂ ಜೊತೆ ಮೇಘಾಲಯಕ್ಕೆ ಹನಿಮೂನ್ಗೆ ಹೋಗಿದ್ರು. ಮೇ 11ರಂದು ಇವರ ಮದುವೆ ನಡೆದಿತ್ತು. ಆ ಬಳಿಕ ಮೇಘಾಲಯಕ್ಕೆ ಹನಿಮೂನ್ಗೆ ತೆರಳಿದ ಇವರು ಮೇ 23ರಂದು ಚಿರಾಪುಂಜಿಯಲ್ಲಿ ಕೊನೆಯದಾಗಿ ಕಂಡಿದ್ರು. ಇವರಿಬ್ಬರು ಕಾಣೆಯಾಗಿ 11 ದಿನಗಳ ಬಳಿಕ ಪತಿ ರಾಜ ರಘುವಂಶಿಯ ಇವರನ್ನ ಮೃತಪಟ್ಟ ಸ್ಥಿತಿಯಲ್ಲಿ ಮೇಘಾಲಯದಲ್ಲಿ ಪತ್ತೆ ಹಚ್ಚಲಾಗಿತ್ತು.
ಆದರೆ ತನ್ನ ಪತಿಯನ್ನ ಹತ್ಯೆ ಮಾಡಲು ಪತ್ನಿ ಸೋನಂ ಸುಪಾರಿ ನೀಡಿದ್ದಳು ಮತ್ತು 4 ಮಂದಿಯ ತಂಡ ರಾಜುವನ್ನ ಹತ್ಯೆ ನಡೆಸಿತ್ತು ಎಂದು ಇದೀಗ ತನಿಖೆಯಿಂದ ತಿಳಿದು ಬಂದಿದೆ. ಆರಂಭದಲ್ಲಿ ಈ ದಂಪತಿ ಮತ್ತು ಅಲ್ಲಿ ಕಾಫಿ ಮಾರುತ್ತಿದ್ದ ಅಂಗಡಿಯವರ ನಡುವಿನ ಘರ್ಷಣೆಯಲ್ಲಿ ರಾಜು ಹತ್ಯೆಗೆ ಈಡಾಗಿದ್ದಾರೆ ಎಂದು ನಂಬಲಾಗಿತ್ತು. ಅಲ್ಲದೆ ಸೋನಂ ಕೂಡ ಕಾಣೆಯಾಗಿರುವುದರಿಂದ ಆಕೆಯ ಹತ್ಯೆ ನಡೆದಿರಬಹುದು ಎಂದು ಅಂದುಕೊಳ್ಳಲಾಗಿತ್ತು. ಅದಕ್ಕೆ ಪೂರಕವಾಗಿ ಸೋನಂ 10 ದಿನಗಳ ಕಾಲ ಎಲ್ಲಿದ್ದಾರೆ ಎಂದು ಪತ್ತೆ ಇರಲಿಲ್ಲ. ಇದೀಗ ಪೊಲೀಸರು ಈ ಘಟನೆಯನ್ನು ಭೇದಿಸಿದ್ದು, ಆರೋಪಿಗಳಲ್ಲಿ ಒಬ್ಬನನ್ನ ಸೋನಂ ಪ್ರೀತಿಸುತ್ತಿದ್ದಳು ಮತ್ತು ಆ ಕಾರಣದಿಂದ ತನ್ನ ಪತಿಯನ್ನ ಸುಪಾರಿ ಕೊಟ್ಟು ಆಕೆ ಹತ್ಯೆ ಮಾಡಿಸಿದ್ದಾಳೆ ಎಂದು ಪೊಲೀಸರು ತಿಳಿಸಿದ್ದಾರೆ.
ಹಜ್ ಯಾತ್ರೆಗೆ ಸಂಬಂಧಿಸಿ ಸೌದಿ ಅರೇಬಿಯಾ ಎಷ್ಟು ಗಂಭೀರವಾಗಿತ್ತು ಅನ್ನೋದಕ್ಕೆ ಅಲ್ಲಿನ ಸಾರಿಗೆ ಸಚಿವ ಎಂಜಿನಿಯರ್ ಸಾಲಿ ಅಲ್ ಜಸಾರ್ ಇವರು ಸಾಮಾನ್ಯ ಬಸ್ನಲ್ಲಿ ಪ್ರಯಾಣ ಮಾಡಿರುವುದೇ ಇದಕ್ಕೆ ಸಾಕ್ಷಿ. ಮಸ್ಜಿದುಲ್ ಹರಾಮ್ಗೆ ಹಜ್ ಯಾತ್ರಿಗಳನ್ನು ಕೊಂಡೊಯ್ಯುವುದಕ್ಕಾಗಿ ನಿಗದಿಪಡಿಸಲಾಗಿದ್ದ ಸಾಮಾನ್ಯ ಬಸ್ನಲ್ಲಿ ಇವರು ಪ್ರಯಾಣ ಮಾಡಿ ಸೇವಾ ಸೌಕರ್ಯವನ್ನು ಪರಿಶೀಲನೆ ಮಾಡಿರುವುದು ಇದೀಗ ಸುದ್ದಿಯಲ್ಲಿದೆ.
ಜಮ್ರಕ್ಕೆ ಉತ್ತರ ಭಾಗದಲ್ಲಿ ಈ ಜನರಲ್ ಟ್ರಾನ್ಸ್ಪೋರ್ಟ್ ಅನ್ನ ವ್ಯವಸ್ಥೆ ಮಾಡಲಾಗಿತ್ತು. ಯಾತ್ರಿಕರಿಗೆ ತವಾಫುಲ್ ಇಫಾದ ನಿರ್ವಹಿಸುವುದಕ್ಕೆ ಮತ್ತು ಅವರ ಕರ್ಮಗಳನ್ನು ಪೂರ್ತಿಗೊಳಿಸುವುದಕ್ಕೆ ಅಗತ್ಯವಾದ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವುದಕ್ಕಾಗಿ ಈ ಸ್ಟೇಷನ್ ಅನ್ನು ಸ್ಥಾಪಿಸಲಾಗಿದೆ. ಯಾತ್ರಿಕರಿಗಾಗಿ ವಿಶೇಷವಾಗಿ ಪ್ರಾರಂಭಿಸಲಾದ ಬಸ್ ಇದಾಗಿದೆ. ಈ ಬಸ್ಸಿನಲ್ಲಿ ಸುಮಾರು 20 ನಿಮಿಷಗಳ ಕಾಲ ಪ್ರಯಾಣ ಮಾಡಿ ಹರಂಗೆ ತಲುಪಬಹುದಾಗಿದೆ. ಒಂದು ಬಸ್ಸಿನಲ್ಲಿ 125 ಮಂದಿಗೆ ಪ್ರಯಾಣಿಸಬಹುದು. ಇಂತಹ 100 ಬಸ್ಗಳನ್ನು ಸೌದಿ ಅರೇಬಿಯಾ ಸಿದ್ಧಗೊಳಿಸಿದೆ.
ಗಾಜಾಗೆ ನೆರವು ಸಾಮಗ್ರಿಗಳ ಜೊತೆಗೆ ಹೊರಟಿದ್ದ ಮೆಡ್ಲಿನ್ ಹಡಗನ್ನ ಇಸ್ರೇಲ್ ವಶಪಡಿಸಿಕೊಂಡಿದ್ದು, ಇದಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೀವ್ರ ವಿರೋಧ ವ್ಯಕ್ತವಾಗಿದೆ. ಹಡಗನ್ನ ಮತ್ತು ಅದರ ಸಿಬ್ಬಂದಿಗಳನ್ನು ಕೂಡಲೇ ರಿಲೀಸ್ ಮಾಡುವಂತೆ ಒತ್ತಡ ಹೇರಲಾಗಿದೆ. ಸ್ವೀಡನ್ನಿನ ಹವಾಮಾನ ಕಾರ್ಯಕರ್ತೆ ಗ್ರೇಟಾ ಥನ್ಬರ್ಗ್ ಸಹಿತ 12 ಮಂದಿ ಸಿಬ್ಬಂದಿ ಇದ್ದ ಈ ಹಡಗನ್ನ ಇಸ್ರೇಲ್ ವಶಪಡಿಸಿಕೊಂಡಿದೆ. ಈ ಹಡಗು ಗಾಜಾ ಪ್ರವೇಶ ಮಾಡೋಕೆ ಬಿಡುವುದಿಲ್ಲ ಎಂದು ಇಸ್ರೇಲ್ ಹೇಳಿತ್ತು.
ಮೆಡ್ಲಿನ್ ಹಡಗಿನಲ್ಲಿರುವ ಪ್ರಯಾಣಿಕರನ್ನ ತಕ್ಷಣ ಬಿಡುಗಡೆಗೊಳಿಸಬೇಕು ಎಂದು ವಿಶ್ವಸಂಸ್ಥೆಯ ವಿಶೇಷ ರಾಯಭಾರಿ ಫ್ರಾನ್ಸಿಸ್ಕಾ ಅಲ್ಬನೀಸ್ ಆಗ್ರಹಿಸಿದ್ದಾರೆ. ಎಲ್ಲಾ ಮೆಡಿಟೇರಿಯನ್ನಿಂದಲೂ ಗಾಜಾಕ್ಕೆ ನೆರವು ಮತ್ತು ಬೆಂಬಲವನ್ನು ಘೋಷಿಸಿ ದೋಣಿಗಳು ಹೊರಡಬೇಕು. ಅವರೆಲ್ಲರೂ ಒಟ್ಟಿಗೆ ಜೊತೆಯಾಗಿ ಸಾಗಬೇಕು. ಆಗ ಯಾರಿಗೂ ಇವರನ್ನ ತಡೆಯಲು ಸಾಧ್ಯವಿಲ್ಲ. ನಿರ್ಬಂಧವನ್ನು ಉಲ್ಲಂಘಿಸುವುದು ಕಾನೂನಾತ್ಮಕ ಕರ್ತವ್ಯವಾಗಿದೆ, ನಮ್ಮ ಧಾರ್ಮಿಕ ಕರ್ತವ್ಯ ಕೂಡ ಎಂದು ಅವರು ಹೇಳಿದ್ದಾರೆ. ಈ ಹಡಗನ್ನ ಇಸ್ರೇಲ್ ತಡೆದಿರುವುದು ಅಂತಾರಾಷ್ಟ್ರೀಯ ನಿಯಮಗಳ ಕಟು ಉಲ್ಲಂಘನೆಯಾಗಿದೆ ಎಂದು ಆಸ್ಟ್ರೇಲಿಯಾದ ಸಂಸದ ಡೇವಿಡ್ ಹೇಳಿದ್ದಾರೆ. ಗಾಜಾದಿಂದ 160 ಕಿಲೋಮೀಟರ್ ದೂರದಲ್ಲಿ ಅಂತಾರಾಷ್ಟ್ರೀಯ ಸಮುದ್ರದಲ್ಲಿ ಇಸ್ರೇಲ್ ಸೇನೆ ಮೆಡ್ಲಿನ್ ಹಡಗಿನ ಮೇಲೆ ದಾಳಿ ನಡೆಸಿ ಕಸ್ಟಡಿಗೆ ಪಡೆದುಕೊಂಡಿದೆ. ಬಳಿಕ ಬಂದರಿಗೆ ಕೊಂಡೊಯ್ಯಲಾಗಿದೆ. ಇದರಲ್ಲಿ ಪರಿಸರ ಕಾರ್ಯಕರ್ತೆ ಗ್ರೇಟಾ ಥನ್ಬರ್ಗ್ ಸಹಿತ 12 ಮಂದಿ ಇದ್ದರು.
ಇದುವೇ ಈ ಹೊತ್ತಿನ ಸನ್ಮಾರ್ಗ ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga News, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga News ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.